ಅಂತೇಳಿಯಾ?
ಒಂದೇ ತೆರನ ಆಟ ಪಾಠದಿ, ಒಂದೇ ತೆರನ ಆಟ ಪಾಠದಿ,
ಹೌದಾ?
ಒಂದೇ ತೆರನ ಆಟ ಪಾಠದಿ, ಬೇಸರವು ಮನಗೆ ಬಂದೇ ಬಹುದು ಒಂದೇ ನೋಟದಿ, ಬೇಸರವು ಮನಗೆ ಬಂದೇ ಬಹುದು ಒಂದೇ ನೋಟದಿ, ಒಂದೇ ತೆರನ ಆಟ ಪಾಠದಿ, ಬೇಸರವು ಮನಗೆ ಬಂದೇ ಬಹುದು ಒಂದೇ ನೋಟದಿ, ಬೇಸರವು ಮನಗೆ ಬೇಸರವು ಮನಗೆ ಬಂದೇ ಬಹುದು ಒಂದೇ ನೋಟದಿ. ಆ ಬೇಸರವು ಮನಗೆ ಬಂದೇ ಬಹುದು ಒಂದೇ ನೋಟದಿ, ಬಂದೆ ನಿಲ್ಲಿ ಎನ್ನ ಗೆಳತಿ ವೃಂದಗೂಡಿ ಸುಮವ ಕೊಯ್ಯಲು, ಬಂದೆ ನಿಲ್ಲಿ ಎನ್ನ ಗೆಳತಿ ವೃಂದಗೂಡಿ ಸುಮವ ಕೊಯ್ಯಲು, ಕೊಯ್ಯಲೆಂದು ಹೋದರೀಗ ಬರುವರೆಂದು ಕಾಯುತ್ತಿರುವೆ ಇಲ್ಲಿ, ಕೊಯ್ಯಲೆಂದು ಹೋದರೀಗ ಬರುವರೆಂದು ಕಾಯುತ್ತಿರುವೆ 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 ಇಲ್ಲಿ.
ಬಂದೆ ನಿಲ್ಲಿಯನ್ನ ಗೆಳತಿ ವೃಂದಗೂಡಿ ಸುಮವ ಕೊಯ್ಯಲು ಕೊಯ್ಯಲೆಂದು ಹೋದರೀಗ ಬರುವರೆಂದು ಕಾಯುತ್ತಿರುವೆ ಇಲ್ಲಿ. ಕೊಯ್ಯಲೆಂದು ಹೋದರೀಗ ಬರುವರೆಂದು ಕಾಯುತ್ತಿರುವೆ ಇಲ್ಲಿ. ಒಂದೇ ತೆರನ ಆಟ ಪಾಠದಿ ಬೇಸರವು ಮನಕ್ಕೆ, ಬೇಸರವು ಮನಕ್ಕೆ. ಬಂದೆ ಬಹುದು ಒಂದೇ ನೋಟದಿ. ಬಂದೆ ನಿಲ್ಲಿಯನ್ನ ಗೆಳತಿ ವೃಂದಗೂಡಿ ಸುಮವ ಕೊಯ್ಯಲೆಂದು ಹೋದರೀಗ ಬರುವರೆಂದು ಕಾಯುತ್ತಿರುವೆ ನಿಲ್ಲಿ. ಒಂದೇ ತೆರದ ಆಟಪಾಟದಿ.
ಒಂದೇ ತೆರನ ಆಟ ಪಾಟದಿ ಬೇಸರವು ಮನಕ್ಕೆ ಮತ್ತೆ ಬಹುದು ಒಂದೇ ನೋಟದಿ.
ಅರುಣ, ಹಾ
ನನಗೆ ಒಂದು ಸತ್ಯ ಗೊತ್ತಾಯ್ತು, ಯಾರನ್ನೇ ಆಗ್ಲಿ ಆಗಾಗ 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 ನೋಡ್ತಾ ಇರ್ಬೇಕು.
ಹೌದು
ಸಣ್ಣಿದ್ದಾಗ ನೋಡ್ಕೊಂಡು ಇವ್ರು ಹೀಗಾಗ್ಬಹುದು ಅಂತ ಯೋಚನೆ ಮಾಡ್ರೆ ಆ ಯೋಚನೆ ಸುಳ್ಳಾಗಿ ಹೋಗ್ತದೆ, ಹೀಗೂ ಆಗ್ಲಿಕ್ಕಾಗ್ತದೆ.
ಅಲ್ವಾ? ಹಾ, ಅದಕ್ಕಾಗಿ ಹೇಳುದಲ್ವೇ ನಾನು,
ಸ್ವಲ್ಪ ವರ್ಷದಿಂದ ಹೀಗಿದ್ದೆ ಮಾರೈತೀನಿ, ಹೀಗಾಗ್ತೇವೆ ನಿರೀಕ್ಷೆ ಇಲ್ಲ ನನಗೆ.
ಅದಕ್ಕೆ ಹೇಳುದಲ್ವಾ, ಬಾಳೆಯ ಬಾಳು ಬಾಳೆಯ ಹಾಗೆ.
ಹಾ ಹಾ ಆದ್ರೆ ಒಂದು.
ಹಾ.